ನಮಸ್ಕಾರ ರೀ ಟೇಲರ್, ಲೋಕಲ್ ಟೇಲರ್ ಸಾಹೇಬ್ರಿಗೆ.
ನಮಸ್ಕಾರ ಪಬ್ಲಿಕ್ ಪಬ್ಲಿಕ್ ಕುಡ್ಕ ಅಲ್ಲ, ಪಬ್ಲಿಕ್ ಅಣ್ಣರಿಗೆ.
ಸರಳ ನಮ್ಮ ಲಂಡಿಗೆ ಹೊಲದ್ ಕೊಡ್ತಿರೋ ಏನು ಮತ್ತೆ ಜಬರ್ಸ್ ಹಿಡಂದಿವ ಬಾಯಾಗ.
ಅಲ್ ಹೌದನ್ರಿ? ಅಲ್ರಿ, ನಿಮ್ ಕೈಯಾಗ ಬಾಟ್ಲಿ ಹಿಡಿಯೋದ್ ಬಿಟ್ಟು ಸಲ್ಕಿ ಬಂದೈತಂದ್ರ ಊರಾಗ ಯಾವ್ದಾರ ಒಂದ್ ಬರ್ತಡೆ ಮಾಡಾಕತೈತೇನ್ರಿ?
ಅಲ್ಲೇ ಇವ್ ನಾನು ಯಾರಿಗೆ ಕಳ್ಸ್ಬೇಕಂತ ಮಾಡಿಲ್ಲ ಮಗನ.
ಯಾರಿಗಿಲ್ರಿ? ಅಲ್ಲ, ಈ ಕೈಯಾಗ ಬಾಟ್ಲಿ ಬರೋದ್ ಬಿಟ್ಟ ಸಲ್ಕಿ ಬಂದೈತಲ್ಲ, ಅದಕ್ಕ ಸ್ವಲ್ಪ ಸಂಶಯ ಬಂತ.
ಲೇ ಕೈಯಾಗ ಬಾಟ್ಲಿ ಹಂಗ ಬರ್ತಂತ ಮಾಡಿ ಏನ್ಲೇ?
ಮತ್ ಹೆಂಗ್ ಬರ್ತ? ಸುಮ್ಮನೆ ಬರ್ತಾನದ, ಹೆಂಗ್ ಬರ್ತಾನ ಏನ್ ಹೇಳಿದ್ರ ಗೊತ್ತಾಗತ್ತ.
ಮತ್ತೆ ಹಿಂಗ ಬರ್ತದ?
ಹೆಂಗ್ ಬರ್ತ ಹೇಳು?
ಇಲ್ಲ ಈಗ ಬಂದೈತಲ್ಲ, ಮೊನ್ನೆ ಆ ಬ್ರಾಂಡಿ ಅಂಗಡಿ ಶಾಪ್ನಾಗ ಉದ್ರೆ ಮಾಡ ಬಂದಿದ್ದೆ. ನಮ್ಮ ತಾಂಡದ ಮಂದಿ ಓಷ್ಟ್ರು ಕೂಡಿ ನಂದ್ ಕೂಡಿ ನಿಂದ್ ಕೂಡಿ ಅಂತೇಳಿ ನಾಲ್ಕು ಮೊಮ್ಮಕ್ಳ ಚರ್ಗ್ಯಾಗ ಹಾಕಿ ಮೊಮ್ಮಕ್ಳು ಕುಡಿಸ್ಬಿಟ್ರಲೇಪ್ಪ.
ಅವನ್ ನಿಮ್ಮನ್ನ ಸುಮ್ಮನ ಬಿಟ್ನೇನ್ರಿ?
ಅವ ಯಾಕೆ ಬಿಡ್ತಾನ, ಕೊಟ್ಟು ಹೋಗ್ಲಿ ಅಂದ.
ನೀ ಕೊಟ್ಟು ಬರ್ತೇನ ಪುಕ್ಷೇಟಿ? ನೀ ಎಲ್ಲಿ ಕೊಟ್ಟು ಬರ್ತಿದ್ದಿ? ಕೊಟ್ಟು ಬಂದೇನ?
ಲೇ ಏನ್ ಕೊಡದ್ಲೆ ಅದ? ನನಗ ಸಿಟ್ಟು ಬಂದ, ನಾ ಕೊಳ್ಳ ನೀ ಕೊಳ್ಳ ಅನ್ನರ್ದಾಗ ಯಾವ ನನ್ನ ಮಗನ ಇದ್ದಿದ್ದಿಲ್ಲ, ಹೆಂಗ್ ಬೈಕ್ ತೆರ್ಕೊಂಡು ಹೋಗ್ತಾನ ನೋಡು.
ಎಲ್ಲಿ ಹೋಗಿದ್ರ ಅವ್ರ ನಿನಗ್ ಕುಡ್ಸೋ ಕುಕ್ ನನ್ನ ಮಕ್ಳು, ಹಲ್ಕ ನನ್ನ ಮಕ್ಳು ಎಲ್ಲಿ ಹೋಗಿದ್ರ?
ಎಲ್ಲಿ ಹೋಗ್ತಾರಲೇ ಈ ಪಬ್ಲಿಕ್ ಸುದ್ದಿ ಪಬ್ಲಿಕ್ ಮಾಡಾಕ?
ಮುಂದಿಂದ ಹೇಳ್ತೀರಾ ನಂಗ ಗುಮ್ತೀರ? ಮುಂದಿಂದ ಏನಂತ ಹೇಳ್ರಿ?
ಲೇ ಪಬ್ಲಿಕ ಕೊಟ್ಟು ಹೋಗಲೇ ಅಂತ ಹೇಳ್ಯಾನ್ರಿ ಅಪ್ಪ.
ಹೇಳ್ರಿ ಲೋಕಲ್.
ಲೇ ಮಗನ, ನಾನು ಸಿಟ್ಟಿಗೆ ಬಂದ, ಲೇ ಮಗನ ರೊಕ್ಕ ಚೀಲ ಮನ್ಯಾಗ ಇಟ್ಟು ಬಂದೇನಿ, ಮನೆಗ್ ಬಾ ಮಗನ ಅಂತ ಹೇಳಿ ಬಂದೀನಿ. ಆದ್ರ ನಾ ಬರೋದಿಂದ ತಡ ನಮ್ಮವ್ವ ಲಪ್ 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 ಹೊಳ್ಕೊಂಡ ಕುಂತಿದ್ಲೆ ಅಪ್ಪ.
ನಮ್ಮ ಚಿಗವ ಗುಬ್ಬೋ ಚಿಗವ ಯಾಕೆ ಕೆಂಡು
ನಮ್ಮವ್ವ ರೂಢನ ಆಗೈತು,
ಯಾಕೆ ರೂಢ ಆಯ್ತು?
ನನ್ನ ಮಗ ಸಾಕೋಂಗ ಕೂಡ್ದಿರ್ತಾನ, ಏನ ರೊಕ್ಕ ಕೊಳ್ಳಾರ್ದಂಗ ರೊಕ್ಕ ಏನಾರ ಹೊತ್ಕೊಂಡ್ ಬಂದಿರ್ತಾನ ಅಂತೇಳಿ ನಮ್ಮವ್ವ ರೂಢನ ಆಗ್ಬಿಟ್ಟಿದ್ಲೆ.
ಎಸ್, ಇದಕ್ಕ ಅಂತಾರಪ್ಪ ಗಟ್ರ ದಂಡ್ಯಾಗ ಬೀಳೋ ಪಕ್ಕ ಪಬ್ಲಿಕ್ ಕುಡುಕ ಅಂತೇಳಿ. ನೀನೇನ್ ರೊಕ್ಕ ಕೊಟ್ಟು ಕುಡಿಯೋದಿಲ್ಲ, ಬರೇ ಪುಕ್ಷಟ್ರಾಗ ಮಾಡಿ ಬಂದ್ರ ಕೇಳ.
ಅಲ್ಲಲ್ಲಿ ದೀಸ ಇದ ರೊಕ್ಕದ ಚೀಲ ಎಲ್ಲಿ ತಂಬರ್ತಂತ ಮಾಡಿಲ್ಲ ಅಪ್ಪ. ಇದ್ದಾಗ ಕುಡಿಯೋದಪ್ಪ, ಇಲ್ದಾಗ ಸುಮ್ಮನೆ ಬಾಯಿ ಮುಚ್ಕೊಂಡಿರೋದ.
ಇದಕ್ಕ ಅಂತಾರಪ್ಪ ಹಗಲಿ ಕುಡುಕ, ರಾತ್ರಿ ಕುಡುಕ, ಮಧ್ಯರಾತ್ರಿ ಕುಡುಕ ಅಂತೇಳಿ. ಯಾವ್ದಾರ ಗಟ್ರ ದಂಡ್ಯಾಗ ಬಿದ್ದಿರ್ತಾನ, ಪುಕ್ಷಟ್ಲೆ ಕುಡಿದಿರ್ತಾನ. ಇದಕ್ಕ ಅಂತಾರ ಪಬ್ಲಿಕ್ ಕುಡುಕ ನಮ್ಮಣ್ಣ ಪಬ್ಲಿಕ್ ಅಂತೇಳಿ. ಇರ್ಲಿ ಇರ್ಲಿ ಇರ್ಲಿ, ನಾನು ನಿನ್ನ ಮಾತು ಇಲ್ಲೇ ಕೇಳ್ಕೊಂಡ್ ಕುಂತ್ರ ನಮ್ ಜುಮಾಣಿ ಪೂಪಿ ಕುಡ್ಗೋಲ ತಗೊಂಡ್ ಬರ್ತಾಳ. ಯಾಕಂದ್ರ ಅಕ್ಕಿದ ಏನ ಕಾಂಚಳಿ ಡೀಲ್ ಆಗೈತಂತ ಬಿಗಿ ಮಾಡ್ಬೇಕ.
ಅಲ್ಲ ಯಾಕಲೆ ಅಲ್ಲಲೇ ಲೋಕಲ ಹೆಣ್ಮಕ್ಳು ಅಂದ್ರ ಸಲೀಸಾಗಿ ಹೊಲಿತಿ ಮಗನ, ಗಂಡಸ್ರು ಮತ್ತ ಏನಾರು ಹೇಳ್ಬಿಡ್ತೀನಿ ಒಳ್ಳೆ.
ಏನ್ ಹೇಳ್ಬೇಡ, ನಾ ಹೇಳ್ತೀನಿ ತಡಿ. ಗಂಡಸ್ರು ಅಂದ್ರ ಬಾಳ ಬಿಗಿರ್ತಾವ, ಹೆಂಗಸ್ರು ಅಂದ್ರ ಬಾಳ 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 ಮೆದಿರ್ತಾವ. ಅದಕ್ಕ ಹೆಂಗಸ್ರು ಸುಮ್ಮನೆ ಸೂಜಿ ಹೋಕ್ಕವ, ಸೂಜಿ ತುರ್ಕದೈತಿ, ಒಲೆ ಅದೈತಿ.
ಆತ, ನಾ ಹಿಂಗ ಮಗನ, ನಾ ಸಾವುಕಾರ ಬಾಳಿ ತೋಟಕ್ಕೆ ನೀರ್ ಹಾಸಿ ಬರ್ತೀನಿ. ನಾ ಬರೋದ್ರೊಳಗ ನನ್ನ ಲಂಡಿಗೆ ಹೊಲದ್ಕೊಳ್ಳಿಲ್ಲ, ನಿನ್ನ ಬಾಯಾಗ ಗಂಡಿ ಇಡ್ತೀನಿ ಒಳ್ಳೆ.
ನನ್ನ ಬಾಯಾಗ ಏನ್ ಗೆಂಡಿ ಇಡ್ತೀಯ? ಗಿಡ್ಡಿ ಬಾಯಾಗ ಗೆಂಡಿ ಇಡ. ಆ ಬಾಯಾಗ ಗಿಡ್ಡಿ ಬಾಯಾಗ ಗೆಂಡಿ ಇಟ್ಟ ಅಂದ್ರ ನಿನ್ನ ಬಾಯಾಗ ಉಂಡಿ ಸಿಗತ್ತ.
ಹೌದಲ್ಲೇ, ನಾ ಬರೋದ್ರಾಗ ಹೊಲಿತಿಲ್ಲ ನನ್ನ ಲಂಡಿಗೆ.
ಏ ಒಲಿತೀನಪ್ಪ, ಏನ ಒಲಿಲಿಕ್ಕಂದ್ರ ನೀ ಎಲ್ಲಿ ಸುಮ್ ಬಿಡ್ತಿ? ಕುಡ್ದ ನಿಷೇಧಾಗ ಒಂದ್ ಮನೆ ಮುಂದ್ ಬಂದ ಕುದುರೆ ಕುಡ್ದ್ಯಾಡ್ಕೊಂಡ್ ಕುಡ್ದ್ಯಾಡ್ಕೊಂಡ್ ಬಂದ್ಬಿಡ್ತಿ.
ಆತ್ಲೆ ಲೋಕಲ, ಹಂಗ ಹೋಗ ಮುಂದ ನಮ್ಮವ್ವಾಗ ಒಂದ್ ಎರಡು ಕೊಟ್ಟು ಕಳ್ಸಂತ ಹೇಳಿ ಅಪ್ಪ ಬುತ್ತ್ಯಾಗ.
ಒಲ್ಲಪ್ಪ, ನಿಮ್ಮವ್ವ ನಮ್ಮವ್ವ ಸೇರ್ಸಿ ಜಾಡ್ಸ್ ಜಾಡ್ಸ್ ಓದಿತಾರ. ಕೊಟ್ಟು ಕಳಿಸ್ತೇನ್ ಬಾಟ್ಲಿ ಕುಡಿಸ್ತೀಯನ ಪುಕ್ಷಟ್ಲೆ ಕುಡ್ದು ಅಂತೇಳಿ.
ಲೇ, ಈ ಪಬ್ಲಿಕ್ ಏನ್ ಮಾಡಿದ್ರು ಪಬ್ಲಿಕ್ನ್ಯಾಗ ಲೇ ಸುಮ್ಮನ ಬಾಯಿ ಮುಚ್ಕೊಂಡ್ ಹೇಳ, ನಮ್ಮವ್ವ ಏನು ಹೇಳಗಿಲ್ಲ.
ಏನ್ ಹೇಳಗಿಲ್ಲ ಅಂದ್ರ ಏನ ಒಂದ್ 90 ಜೊತೆ ಇನ್ನೊಂದ್ 30 ಸೇರ್ಸಿ ಕೊಟ್ಟು ಕಳಿಸ್ಬೇ ಚಿಗೋ ಗುಬೋ ಚಿಗೋ ಅಂತ ಹೇಳಿ ಕೊಟ್ಟು ಕಳಿಸ್ತೀನಂತ.
ಮತ್ತ ಮರಿಬ್ಯಾಳೆ ಲೋಕಲ, ನಾ ಬರ್ತೀನಿ ನೋಡ್ಲೆ.
ಏ ಮರೆಯಲ್ಲಪ್ಪ, ಮರತ್ರ ನೀ ಮತ್ತೆ ಸುಮ್ಮನೆ ನಾನು ತಿಳ್ದವದೀನಿ, ಹೊಲದ ಕಳ್ಸಿರ್ತೀನಿ ಹೋಗ.
ಜಲ್ದಿ ಬಾರಪ್ಪ ಹೊಳ್ಳಿ.
ಆಯ್ತಾಯ್ತು.
ನಮ್ಮೂರಾಗ ನಾಟಕ, ನಾಟಕದಾಗ ಪಾತ್ರ.